ಎಲ್ರಿಗೂ ನಮಸ್ತೆ friends, welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವಾಗ ತಿಳಿಸ್ಕೊಡೋಕೆ ಬಂದಿದ್ದೀನಿ ಕುಂಭರಾಶಿ ಬಗ್ಗೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ನನ್ನ ಚಾನಲಲ್ಲಿ ಪ್ರತಿದಿನ ಎಲ್ಲ ರಾಶಿ ಬಗ್ಗೆನೂ ನಾನು ಸಂಪೂರ್ಣವಾಗಿ ವಿವರನ ಶೇರ್ ಮಾಡ್ಕೊಂಡು ಬಂದಿದ್ದೀನಿ. ಯಾರೆಲ್ಲ ನೋಡಿ ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ಬನ್ನಿ, ಇವಾಗ ಕುಂಭರಾಶಿ ಬಗ್ಗೆ ಹೇಗಿದೆ ಅನ್ನೋದನ್ನ ನೋಡೋಣ. ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.
ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿಯವರಿಗೆ ಸಂಬಂಧಪಟ್ಟಂತೆ ಗುರು ಸಂಚಾರದ ಫಲ. ಗುರು ಬಂದು ಪ್ರತಿ ವರ್ಷ ರಾಶಿ ಬದಲಿಸುವಂತೆ ಗುರು ಗ್ರಹ. ಅದರಂತೆ 2025 ಮೇ 14ರಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಸಂಚಾರ ಮಾಡಿದ್ದಾರೆ. ಇದರಿಂದ 5 ರಾಶಿಗಳಿಗೆ ಗುರುಬಲ ಬಂದಂಗೆ ಆಗಿದೆ. ಉಳಿದ 7 ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಅದರಲ್ಲಿ ಇವಾಗ ಕುಂಭರಾಶಿಯವರ ವಿಚಾರಕ್ಕೆ ಬರೋದಾದರೆ ಗುರು 5ನೇ ಮನೆಗೆ ಬರ್ತಾ ಇದೆ, ಅಂದರೆ ಪಂಚಮ ಸ್ಥಾನ ಅಂತ ಹೇಳ್ತಾರೆ. ಹಾಗಾಗಿ ಕುಂಭರಾಶಿಯವರಿಗೆ ಮುಂದಿನ ಒಂದು ವರ್ಷ ಗುರುಬಲ ಇರುತ್ತದೆ. ಅಂದರೆ 2026ರವರೆಗೆ ಗುರುಬಲ ಇರುತ್ತೆ. ಸಾಮಾನ್ಯವಾಗಿ ಗುರು ರಾಶಿ ಬದಲಾವಣೆ ಸಂದರ್ಭದಲ್ಲಿ ನಿಮ್ಮ ರಾಶಿಯಿಂದ ಮನೆಗಳನ್ನು ಕೌಂಟ್ ಮಾಡಿ ರಾಶಿ ಫಲಗಳನ್ನು ಹೇಳಲಾಗುತ್ತೆ. ಆದರೆ ಯೂಶಲಿ ನಾನು ಆ ಥರ ರಾಶಿ ಫಲವನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಆ ಥರ ರಾಶಿ ಫಲಗಳು ನಡೆಯೋದಿಲ್ಲ. ಇದರ ಬಗ್ಗೆ ಏನು ಟ್ರಾನಿಕ್ಸ್ ಗೋಚಾರಕ್ಕೆ ಸಂಬಂಧಪಟ್ಟ ಒಂದು ಪ್ರಮುಖವಾದಂಥ ಗ್ರಂಥ ಬೃಹತ್ ಸಂಹಿತ ಅಂತ, ಅದರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಅದರಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ಓದಿ ಹೇಳ್ತೀನಿ. ಈ planet that best by nature beneficial result halt its effect in ಅಂದರೆ ಕನ್ಫರ್ಮಿಟಿವ್ the dasha period ಥರ which the persons is passing and is merits. ಅಂದರೆ ದಶೆಗಳ ಜೊತೆಯಲ್ಲಿ ಈ ಟಾನಿಕ್ಸ್ ಏನಿದೆ ಬೆನಿಫಿಷಿಯಲ್ ರಿಸಲ್ಟ್ ಅಂತ ಇರ್ತದೋ ಅಥವಾ ಗುರುಬಲ ಅಂತ ಏನು ನಾವು ನೋಡ್ತೀವೋ ಇದರ ಎಫೆಕ್ಟನ್ನು ದಶೆಗಳ ಜೊತೆಯಲ್ಲಿ ನಾವು ಅಪ್ಲೈ ಮಾಡಿ ನೋಡಬೇಕಾಗುತ್ತೆ ಅನ್ನೋದನ್ನು ಇದರಲ್ಲಿ ಹೇಳಿದ್ದಾರೆ. For the cloudy canopy does not release sufficient water even to fill the kuduva In the spring season. ಅಂದರೆ ಗುರುಬಲ ಇದ್ರೂ ಕೂಡ ದಶೆ ಏನಾದರೂ ಸಪೋರ್ಟಿವ್ ಇಲ್ಲ ಅಂದರೆ ಅದು ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗೆ ಆಗುತ್ತೆ ಅಷ್ಟೇ ಅಂತ ಹೇಳಿದ್ದಾರೆ. ಅಂದರೆ ಅದರಿಂದ ನಿಮಗೆ ಕುಡಿಯೋದಕ್ಕೆ ನೀರು ಸಂಗ್ರಹಿಸಲಿಕ್ಕೆ ಆಗೋದಿಲ್ಲ ಅಲ್ವಾ, ಹೆಚ್ಚೇನು ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನೋದನ್ನು ಈ ಗ್ರಂಥದಲ್ಲಿ ಇದನ್ನು ಹೇಳಿರೋದು. ವರಹಮೀರ ಅಂತ 6ನೇ ಶತಮಾನದ ಜ್ಯೋತಿಷ್ಯದ ಒಬ್ಬ ಮಹಾನ್ ಮೇಧಾವಿ. ಬರೀ ಗುರುಬಲ ಒಂದರಿಂದನೇ ನಾವು ಫಲಗಳನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ನಾನು ಈ ಗ್ರಂಥವನ್ನು ಯಾಕೆ ಹೇಳೋದು ಅಂದರೆ, ಇದೇ ಪ್ರಮಾಣ ಆ್ಯಕ್ಚುಲಿ ಗ್ರಂಥಗಳಲ್ಲಿ ಹೇಳಿರೋದನ್ನೇ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಪ್ಲೈ ಮಾಡಲಿಕ್ಕೆ ಸಾಧ್ಯ. ಇದರಲ್ಲಿ ನಾವು ಈಗ ಹೇಳುವಂಥ ಫಲಗಳು ಏನಿದೆಯೋ ಇದರಲ್ಲಿ ಕೊಟ್ಟಿರ್ತಾರೆ. ಅಂದರೆ ಟಾನಿಕ್ಸ್ ರಿಸಲ್ಟ್ಗಳನ್ನು ಕೊಟ್ಟಿದ್ದಾರೆ. ಜೊತೆಯಲ್ಲೇ ಇದನ್ನು ಹೇಳಿದ್ದಾರೆ, ದಶೆ ಜೊತೆಯಲ್ಲೇ ಇದನ್ನು ನೋಡಿ ಅಂತ. ಸೊ ದಶೆಯ ಜೊತೆಗೆ ಈ ಗುರು ಗೋಚಾರ ಇರಬಹುದು ಅಥವಾ ಶನಿಯ ಗೋಚಾರ ಇರಬಹುದು. ಇದನ್ನು ನಾವು ಸಪೋರ್ಟಿವ್ ಟೂಲ್ ಥರ ತಗೊಳ್ಳಿಕ್ಕೆ ಸಾಧ್ಯವೇ ಹೊರತು ಬರೀ ಗೋಚಾರ ಒಂದರಿಂದಲೇ ನಿಮ್ಮ ಜೀವನದಲ್ಲಿ ಎಲ್ಲವೂ ನಡೀತಾ ಹೋಗೋದಿಲ್ಲ. ಯಾಕೆಂದರೆ ಇದರಲ್ಲಿ ರಾಶಿಯಿಂದ ನಿಮಗೆ ಫೇವರೇಬಲ್ ಅಂತ ತೋರಿಸ್ತಾ ಇದ್ರೂ ಕೂಡ ನಿಮ್ಮ ಲಗ್ನದಿಂದನೂ ಅದನ್ನು ನೋಡಬೇಕಾಗುತ್ತೆ. ಗ್ರಹಗಳ ಪೊಸಿಷನ್, ನಿಮ್ಮ ಜಾತಕದಲ್ಲಿ ಇರುವಂಥ ಗ್ರಹಗಳ ಪೊಸಿಷನ್ ಏನಿದೆಯೋ ಅದು ಕೂಡ ಮ್ಯಾಟರ್ ಆಗುತ್ತೆ. ಜೊತೆಗೆ ಅಷ್ಟಕ ವರ್ಗ ಬಿಂದುಗಳು ಅಂತ ಬರ್ತವೆ, ಅದು ಕೂಡ ತುಂಬಾ ವೇರಿಯೇಷನ್ ಮಾಡುತ್ತೆ. ಜೊತೆಗೆ ನಕ್ಷತ್ರಗಳು ಕೂಡ ಇಲ್ಲಿ ವೇರಿಯೇಷನನ್ನು ತರ್ತವೆ. ಈ ನಕ್ಷತ್ರಗಳಿಂದ ಫೇವರೇಬಲ್ ಇದೆಯೋ ಇಲ್ವೋ ಅನ್ನೋದನ್ನು ನೋಡೋದನ್ನು ತಾರಾಬಲ ಅಂತ ಹೇಳ್ತಾರೆ. ಇನ್ನು ಕುಂಭರಾಶಿಯಲ್ಲಿ ನಕ್ಷತ್ರಗಳ ವಿಚಾರಕ್ಕೆ ಬರೋದಾದರೆ ಮೊದಲನೆಯದಾಗಿ ಧನಿಷ್ಠ ನಕ್ಷತ್ರ ಬರುತ್ತೆ ಕುಂಭರಾಶಿ. ಧನಿಷ್ಠ 3 ಮತ್ತು 4ನೇ ಪಾದ ಕುಂಭರಾಶಿಯಲ್ಲಿ ಬರ್ತದೆ. ಇವರಿಗೆ ಗುರು ಮೃಗಶಿರ ನಕ್ಷತ್ರದಲ್ಲಿ ಇರಬೇಕಾದ್ರೆ ಅನ್ಫೇವರಬಲ್ ಅಂತ ಅನಿಸಿಕೊಳ್ಳುತ್ತೆ. ಯಾಕಂದರೆ ಇದು ಜನ್ಮತಾರ ಬರುತ್ತದೆ, ಸಾಮಾನ್ಯ ರಿಸಲ್ಟ್ ಇರ್ತದೆ ಅಷ್ಟೇ. ಆರಿದ್ರ ನಕ್ಷತ್ರದಲ್ಲಿ ಇರುವಾಗ ತುಂಬಾ ಫೇವರಬಲ್ ಅಂತ ಅನಿಸಿಕೊಳ್ಳುತ್ತೆ. ಯಾಕಂದರೆ ಇದು ಸಂಪತ್ತಾರ ಬರ್ತದೆ, ಜೊತೆಗೆ ಇದು ರಾಶಿಯಿಂದನೂ ಫೇವರಬಲ್ ಇದೆ. ಪುನರ್ವಸು ನಕ್ಷತ್ರದಲ್ಲಿ ಇದ್ದಾಗ ಅನ್ಫೇವರಬಲ್ ಅಂತ ಅನಿಸಿಕೊಳ್ಳುತ್ತೆ. ಯಾಕಂದರೆ ಇದು ವಿಪತ್ತಾರ ಬರ್ತದೆ. ಗುರು ವಿಪತ್ತಾರದಲ್ಲಿದ್ದಾಗ ರಾಶಿಯಿಂದ ಏನು ಫೇವರಬಲ್ ಅಂತ ಕಾಣಿಸ್ತಾ ಇದೆಯೋ ಈ ರಿಸಲ್ಟ್ ಸ್ವಲ್ಪ ಮಾಡಿಫೈ ಆಗುತ್ತೆ. ಇನ್ನು ಕುಂಭ ರಾಶಿಯಲ್ಲಿ ಮುಂದಿನ ನಕ್ಷತ್ರ ಬಂದು ಶತಭಿಷ. ಶತಭಿಷ ನಕ್ಷತ್ರದವರಿಗೆ ಗುರು ಮೃಗಶಿರ ನಕ್ಷತ್ರದಲ್ಲಿ ಇರಬೇಕಾದ್ರೆ ಫೇವರಬಲ್ ಅಂತ ಅನಿಸಿಕೊಳ್ಳುತ್ತೆ. ಯಾಕಂದರೆ ಇದು ಪರಮ ಮಿತ್ರ ತಾರ ಬರುತ್ತದೆ. ಆರಿದ್ರ ನಕ್ಷತ್ರದಲ್ಲಿರುವಾಗ ಅನ್ಫೇವರಬಲ್ ಅಂತ ಅನಿಸ್ಕೊಳ್ಳುತ್ತೆ. ಯಾಕಂದರೆ ಇದು ಜನ್ಮತಾರ ಬರುತ್ತದೆ. ಜನ್ಮತಾರ ಅವಧಿಯಲ್ಲಿ ಸಾಮಾನ್ಯ ರಿಸಲ್ಟ್ ಇರ್ತದೆ ಅಷ್ಟೇ. ಪುನರ್ವಸು ನಕ್ಷತ್ರದಲ್ಲಿ ಇದ್ದಾಗ ತುಂಬಾ ಫೇವರಬಲ್ ಅಂತ ಅನಿಸ್ಕೊಳ್ಳುತ್ತೆ. ಯಾಕಂದರೆ ಇದು ಸಂಪತ್ತಾರ ಬರುತ್ತದೆ. ಹಣಕಾಸಿನ ವಿಚಾರದಲ್ಲಿ ಪಾಸಿಟಿವ್ ರಿಸಲ್ಟ್ ನೋಡೋದಕ್ಕೂ ಸಿಗಬಹುದು. ಯಾಕಂದರೆ ರಾಶಿಯಿಂದನೂ ಕೂಡ ಗುರು ಫೇವರಬಲ್ ಪೊಸಿಷನ್ನಲ್ಲಿ ಇದೆ. ಇನ್ನು ಕುಂಭ ರಾಶಿಯಲ್ಲಿ ಮುಂದಿನ ನಕ್ಷತ್ರ ಬಂದು ಪೂರ್ವಭಾದ್ರ ಪೂರ್ವಭಾದ್ರ ಮೊದಲ 3 ಪಾದಗಳು ಕುಂಭರಾಶಿಯಲ್ಲಿ ಬರುತ್ತದೆ. ಇವರಿಗೆ ಗುರು ಮೃಗಶಿರ ನಕ್ಷತ್ರದಲ್ಲಿ ಇರಬೇಕಾದ್ರೆ ಫೇವರಬಲ್ ಅಂತ ಅನಿಸಿಕೊಳ್ಳುತ್ತೆ. ಯಾಕಂದರೆ ಇದು ಮಿತ್ರ ತಾರ ಬರ್ತದೆ. ಆರಿದ್ರ ನಕ್ಷತ್ರದಲ್ಲಿ ಇರುವಾಗ ತುಂಬಾ ಫೇವರಬಲ್ ಅಂತ ಅನಿಸಿಕೊಳ್ಳುತ್ತೆ. ಯಾಕಂದರೆ ಇದು ಪರಮ ಮಿತ್ರ ತಾರ ಬರುತ್ತೆ. ಜೊತೆಗೆ ರಾಶಿಯಿಂದನೂ ಗುರು ಫೇವರಬಲ್ ಪೊಸಿಷನ್ನಲ್ಲಿ ಇರ್ತದೆ. ಪುನರ್ವಸು ನಕ್ಷತ್ರದಲ್ಲಿ ಇದ್ದಾಗ ಸಾಮಾನ್ಯ ಅಂತ ಅನಿಸಿಕೊಳ್ಳುತ್ತೆ. ಯಾಕಂದರೆ ಇದು ಜನ್ಮತಾರ ಬರುತ್ತೆ. ಈ ಏನು ರಾಶಿಯಿಂದ ನಿಮಗೆ ಫೇವರಬಲ್ ರಿಸಲ್ಟ್ ಅಂತ ತೋರಿಸ್ತಾ ಇದೆಯೋ, ಗುರು ಆಯಾಯ ನಕ್ಷತ್ರಗಳಿಗೆ ಬಂದಾಗ ಫೇವರಬಲ್ ರಿಸಲ್ಟ್ ಏನಿದೆಯೋ ಇದು ಸ್ವಲ್ಪ ವೇರಿಯೇಷನ್ ಆಗ್ತದೆ. ಇನ್ನು ಗುರು ಯಾವ ಯಾವ ಸಮಯದಲ್ಲಿ ಯಾವ ನಕ್ಷತ್ರದಲ್ಲಿ ಇರುತ್ತದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. 2025 ಮೇ 14ರಿಂದ 2025 ಜೂನ್ 13ರವರೆಗೆ ಈ ಅವಧಿಯಲ್ಲಿ ಗುರು ಮೃಗಶಿರ ನಕ್ಷತ್ರದಲ್ಲಿ ಇರುತ್ತದೆ. 2025 ಜೂನ್ 13ರಿಂದ 2025 ಆಗಸ್ಟ್ 12 ಈ ಅವಧಿಯಲ್ಲಿ ಆರಿದ್ರ ನಕ್ಷತ್ರದಲ್ಲಿರುತ್ತದೆ. 2025ರ ಆಗಸ್ಟ್ 12ರಿಂದ 2025 ಅಕ್ಟೋಬರ್ 18 ಈ ಅವಧಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಇರುತ್ತದೆ. 2025 ಅಕ್ಟೋಬರ್ 18ಕ್ಕೆ ಗುರು ಕಟಕ ರಾಶಿಗೆ ಪ್ರವೇಶ ಮಾಡುತ್ತೆ. ಅನಂತರ ಮತ್ತೆ 2025 ಡಿಸೆಂಬರ್ 5ಕ್ಕೆ ಮಿಥುನ ರಾಶಿಗೆ ವಕ್ರವಾಗಿ ಮಿಥುನ ರಾಶಿಗೆ ಮತ್ತೆ ಪ್ರವೇಶ ಮಾಡುತ್ತೆ. ಸೊ 2025 ಡಿಸೆಂಬರ್ 5ರಿಂದ 2026 ಜೂನ್ 2 ಅವಧಿಯಲ್ಲಿ ಮಿಥುನ ರಾಶಿ ಪುನರ್ವಸು ನಕ್ಷತ್ರಕ್ಕೆ ಮತ್ತೆ ಬರ್ತದೆ. ಅಂದರೆ ಓವರಾಲ್ ನೋಡಿದಾಗ ಪುನರ್ವಸು ನಕ್ಷತ್ರದಲ್ಲಿ ಗುರು ಅತಿ ಹೆಚ್ಚಿನ ಸಮಯ ಇರುವ ಹಾಗೆ ಕಾಣಿಸ್ತಾ ಇದೆ. ಇನ್ನು ಈ ರಾಶಿ ಫಲವೇ ಇರಲಿ ಅಥವಾ ತಾರಾ ಬಲವೇ ಇರಲಿ, ಈ ಸಂಚಾರದಲ್ಲಿರುವಂಥ ಗುರು ನಿಮ್ಮ ರಾಶಿಯಿಂದ ಮತ್ತು ನಕ್ಷತ್ರದಿಂದ ಫೇವರಬಲ್ ಪೊಸಿಷನ್ನಲ್ಲಿ ಇದೆಯೋ ಅಥವಾ ಅನ್ಫೇವರಬಲ್ ಪೊಸಿಷನ್ನಲ್ಲಿ ಇದೆಯೋ ಅನ್ನೋದನ್ನು ಅಷ್ಟೇ ಪ್ರಧಾನವಾಗಿ ಹೇಳಲಿಕ್ಕೆ ಸಾಧ್ಯ. ಇದರಿಂದಾನೇ ನಿಮ್ಮ ಜೀವನದ ಏನು ಘಟನೆಗಳು ಈ ಗೋಚಾರದಿಂದ ನಡೆಯೋದಿಲ್ಲ. ಯಾಕಂದರೆ ನಿಮ್ಮ ಜೀವನದ ಡೈರೆಕ್ಷನ್ ಸೆಟ್ ಮಾಡೋದು ಬಂದು ದಶೆಗಳು. ಸೊ ದಶೆಗಳಿಗೆ ಪೂರಕವಾಗಿ ಗೋಚಾರವನ್ನು ಅನ್ವಯ ಮಾಡಿದಾಗ ನಮಗೆ ಎಕ್ಸಾಕ್ಟ್ ಸಿಚುವೇಶನ್ ಏನು ಅನ್ನೋದು ತಿಳಿಯೋದಕ್ಕೆ ಸಾಧ್ಯ. ದಶೆಗಳು ಚೆನ್ನಾಗಿದ್ದು ಗುರು ಕೂಡ ಫೇವರಬಲ್ ಪೊಸಿಷನಲ್ಲಿ ಇತ್ತು ಅಂದರೆ, ಜೊತೆಗೆ ಶನಿಯು ಕೂಡ ಫೇವರಬಲ್ ಪೊಸಿಷನಲ್ಲಿ ಇತ್ತು ಅಂದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ವಿಚಾರಗಳು ತನ್ನಿಂದ ತಾನೇ ನಡೀತಾ ಹೋಗುತ್ತೆ, ಜೀವನ ಸ್ಮೂತಾಗಿ ನಡೀತದೆ ಅಂತ ಹೇಳ್ಬೋದು. ಆಗ ಒಂದು ವೇಳೆ ನಿಮಗೆ ಗುರು ಫೇವರಬಲ್ ಆಗಿದ್ದು ದಶೆಗಳು ಚೆನ್ನಾಗಿಲ್ಲ ಅಂದರೆ ಅದರಿಂದ ನಿಮಗೇನು ಗುರುಬಲ ಅಂತ ಇದ್ರೂ ಕೂಡ ಅದರಿಂದ ನಿಮಗೇನು ಹೆಚ್ಚಿಗೆ ಪ್ರಯೋಜನ ಆಗೋದಿಲ್ಲ. ಇನ್ನು ಗುರುಬಲ ಅಂದ ತಕ್ಷಣ ಮದುವೆ ಆಗ್ಬೋದು, ಮನೆ ಕಟ್ಟಿಸ್ಬೋದು, ಹಣಕಾಸು ಸ್ಥಿತಿ ಸುಧಾರಿಸುತ್ತೆ, ಹೀಗೆಲ್ಲ ಫಲಗಳನ್ನು ಹೇಳೋದಿದೆ. ಆದರೆ ನಿಮ್ಮ ಜಾತಕದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸ್ಥಾನಗಳೇನಿದೆಯೋ ಆ ಯೋಗಗಳು ಇರಬೇಕು. ಜೊತೆಗೆ ನಿಮ್ಮ ದಶೆಗಳು ಆ ಸದ್ಯದ ನಡೆಯುವಂತೆ ದಶೆಗಳು ಏನಿವೆಯೋ ಅವು ಕೂಡ ಯೋಗಗಳನ್ನು ಆ್ಯಕ್ಟಿವೇಟ್ ಮಾಡಬೇಕು. ಆವಾಗ ಅದರ ಜೊತೆಯಲ್ಲಿ ಗುರುಬಲವು ಬಂದು ಅಂದಾಗ ನಿಮಗೆ ಏನು ಈ ಫಲಗಳನ್ನು ಹೇಳಲಾಗುತ್ತೋ ಅದು ನಡೆಯುತ್ತೆ. ಒಂದು ವೇಳೆ ಅಂಥದ್ದು ಏನು ಯೋಗಗಳೇ ಇಲ್ಲ ಕುಂಡಲಿಯಲ್ಲಿ ಅಂತ, ಅಥವಾ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ದಶೆಗಳೇ ಬಂದಿಲ್ಲ ಅಂದರೆ ಅದರಿಂದ ನಿಮಗೆ ಗುರುಬಲದಿಂದ ಇದೆಲ್ಲವೂ ನಡೀತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಗುರುಬಲವನ್ನು ಪ್ರಧಾನವಾಗಿ ಪರಿಗಣಿಸುವುದು ಅಂದರೆ ಮಂಗಳ ಕಾರ್ಯಗಳ ವಿಚಾರದಲ್ಲಿ. ಯಾಕಂದರೆ ಗುರುಬಲ ಇತ್ತು ಅಂದರೆ ಮಂಗಳ ಕಾರ್ಯಗಳು ಅಂತ ಏನು ಮಾಡಲಿಕ್ಕೆ ಹೊರಡ್ತೀರೋ ಅದು ಸುಸೂತ್ರವಾಗಿ ನಡೀತದೆ. ಜೊತೆಗೆ ಮುಹೂರ್ತದಲ್ಲೂ ಕೂಡ ಗುರುಬಲಕ್ಕೆ ಬಹಳ ಮಹತ್ವ ಕೊಡಲಾಗಿದೆ.
ಜೊತೆಯಲ್ಲಿ ನೀವೇನಾದರೂ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ನಿರ್ಧಾರ, ಪ್ರಮುಖವಾದಂಥ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೊರಟಿದ್ದೀರಾ ಅಂದರೆ ಆವಾಗಲೂ ಕೂಡ ಗುರುಬಲ ಇದ್ದರೆ ಒಳ್ಳೆಯದು. ಇನ್ನು ಗುರುವಿನ ಸೇವಿಯರಂತ ಪರಿಗಣಿಸುತ್ತಾರೆ. ನಿಮಗೆ ಗುರುಬಲ ಇತ್ತು ಅಂದರೆ ನಿಮಗೆ ಏನಾದರೂ ಸಂಕಷ್ಟಗಳು ಎದುರಾದಾಗ ನಿಮಗೆ ಪಾರಾಗೋದಕ್ಕೆ ದಾರಿಗಳು ಕಾಣುತ್ತವೆ, ಪಾರಾಗೋದಕ್ಕೆ ದಾರಿಗಳು ಸಿಗ್ತವೆ ಅಂತ ಒಟ್ಟಾರೆಯಾಗಿ ಗುರುಬಲ ಒಂದನ್ನೇ ಡಿಪೆಂಡ್ ಆಗಿ ನೀವು ಯಾವುದೇ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವುದು ಅಷ್ಟೊಂದು ಏನು ಸೂಕ್ತ ಅಲ್ಲ. ಯಾಕಂದರೆ ಜಾತಕದಲ್ಲಿ ಬೇರೆ ಬೇರೆ ಫ್ಯಾಕ್ಚರ್ಸ್ಗಳು ಈ ಗುರುಬಲದ ರಿಸಲ್ಟನ್ನು ಮಾಡಿಫೈ ಮಾಡ್ತವೆ. ಸೊ ಗುರುಬಲ ಅಂದರೆ ಏನು, ಇದರ ಕಾನ್ಸೆಪ್ಟ್ ಏನು, ಈಗ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಎಕ್ಸೈಟಾಗಿ ನಾನು ಮಾಡುವ ಅಂತ ಅನಿಸುತ್ತೋ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಮುಂದಿನ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡೋದಲ್ಲ, ಗುರುಬಲ ಬಂದ ತಕ್ಷಣ ನಮ್ಮ ದಶಾಭುಕ್ತಿ ಸರಿ ಇಲ್ಲ ಅಂದರೆ ಗುರುಬಲ ಏನೂ ಪ್ರಯೋಜನ ಇಲ್ಲ. ಅಂದರೆ ಬೇಸಿಗೆಗಾಲದಲ್ಲಿ ಮಳೆ ಬಂದಂಗೆ, ಬೇಸಿಗೆಗಾಲದಲ್ಲಿ ಮಳೆ ಬಂದರೆ ಕುಡಿಯಲಿಕ್ಕೆ ನೀರು ಸಿಗುತ್ತಾ? ಖಂಡಿತ ಸಿಗೋದಿಲ್ಲ. ಹಾಗೆ ನೀವು ಗುರುಬಲ ಬಂದ್ರೂ ಕೂಡ ದಶಾಭುಕ್ತಿ ನಮ್ಮದು ಸರಿ ಇಲ್ಲ ಅಂತ ಅಂದರೆ ಯಾವುದೇ ಕಾರ್ಯ ಕೆಲಸಗಳು ನಡೆಯೋದಿಲ್ಲ. ಓಕೆನಾ? ಕುಂಭರಾಶಿಯವರಿಗೆ ಈ ವರ್ಷ ಗುರುಬಲ ನಡೀತಾ ಇದೆ. ಆದರೆ ನಿಮ್ಮ ದಶಾಭುಕ್ತಿಗಳ ಮೇಲೆ ಅದು ನಡೆಯುತ್ತೆ. ನಿಮ್ಮ ದಶಾಭುಕ್ತಿಗಳೆಲ್ಲವೂ ಕರೆಕ್ಟಾಗಿದ್ದರೆ ಖಂಡಿತ ನಿಮ್ಮ ಗುರುಬಲದ ಎಫೆಕ್ಟು ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಎಲ್ಲ ಕೆಲಸಗಳಲ್ಲೂ ಜಯವನ್ನು ಸಾಧಿಸ್ತೀರಾ. ಹಾಗಾಗಿ ಗುರುಬಲ ಯಾವ ರೀತಿ ಇರಬೇಕು, ಯಾವ ದಶಾಭುಕ್ತಿಯಲ್ಲಿರಬೇಕು ಅನ್ನೋದನ್ನು, ಮತ್ತು ಶನಿ ಕೂಡ ಯಾವ ಮನೆಯಲ್ಲಿದ್ದರೆ ಒಳ್ಳೆಯದು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಗುರುಬಲದ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ಗೆ ಬರುತ್ತೆ ಸ್ನೇಹಿತರೆ. ಮತ್ತು ಯಾರು ಕುಂಭರಾಶಿಯವರು ನೋಡ್ತಾ ಇದ್ದೀರಾ, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನಿಮ್ಮ ರಾಶಿ ಬಗ್ಗೆ ನನಗೆ ನಿಮ್ಮ ಹೆಸರು ರಾಶಿ ಬಗ್ಗೆ ತಿಳಿಸಿ ಅಂತ ಹೇಳಿದ್ರೆ ಹೆಸರನ್ನು ಹಾಕಿ ಆ ರಾಶಿ ಭವಿಷ್ಯವನ್ನು ನಾನು ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಗುರುಬಲದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಹಾಗಾಗಿ ಪ್ರತಿಯೊಂದು ನೀವು ತಿಳ್ಕೊಬೋದಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್. ಮತ್ತು ಯಾರೆಲ್ಲ ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ, ದೀಪಿಕಾ ಲೈಫ್ ಸ್ಟೈಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಸ್ನೇಹಿತರೆ. ನಾನು ಪ್ರತಿದಿನ ನನ್ನ ಚಾನಲಲ್ಲಿ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಮತ್ತು ಹಬ್ಬ ಹರಿದಿನಗಳಲ್ಲಿ ಪೂಜಾ ವಿಧಾನ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ವಿಡಿಯೋ. ಸೊ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಸಿಗೋಣ ಅಂತ ಹೇಳಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಸ್ನೇಹಿತರೆ, ಧನ್ಯವಾದಗಳು ಅಂತ ಹೇಳಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತು ಸಿಗೋಣ. ಬಾಯ್, ಟೇಕ್ ಕೇರ್.